ಜಿಲ್ಲೆಯ ಈ ಕಾರ್ಯಕ್ರಮಕ್ಕೆ ಬಂದ ಪ್ರಸನ್ನ ರವಿಯವರು ರಕ್ಷಾಬಂಧನದ ಬಗ್ಗೆ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ತಿಳಿ ಹೇಳಬೇಕು ವಿನಂತಿ.
ರಕ್ಷಾಬಂಧನದ ವಿಷಯ ಪಾತೆರ್ನತ್ತ ಐತ ಬಗ್ಗೆ ಸತ್ಯಣ್ಣ ಪಾತೆರುವೆರ್. ಯಾನ್ ಒಂಜಿ ಸಾಮಾಜಿಕ ಹೋರಾಟಗಾರ್ತಿಯಾದ ಒಂಜಿ ಮಹಿಳೆಯಾದ ಸಾಮಾನ್ಯ ಮಹಿಳೆಯಾದ ಇನಿ ಈ ಕಾರ್ಯಕ್ರಮಕ್ಕೂ ಲೆತ್ತಿನೇಕ್ ಬೈದೆ. ದಾಯೆ ಮೂಲು ಏರ್ಲ ಮಲ್ಲಕುಲು ಎಲ್ಯಕುಲು ಎಂಕುಲು ಮಾತ ಮೂಲು ಒಂಜೇ ವೇದಿಕೆಡ್ ಬೇಲೆ ಮಲ್ತಿನಕುಲು. ದಾಯೆ ಪಂಡ ಯಾನ್ ಇನಿ ಒಂಜಿ ಸೋಷಲ್ ವರ್ಕರ್ ಆವಡಾಂಡ ಐಟ್ ಒಂಜಿ ಒಂದು ಸಪೋರ್ಟು ಸತ್ಯಣ್ಣನ ಉಪ್ಪುಂಡು. ದಾಯೆ ಪಂಡ ಎಂಕುಲು ಮಾತ ಒಟ್ಟಿಗೆ ಬೇಲೆ ಮಲ್ತೊಂದಿತ್ತಿನಕುಲು. ಇತ್ತೆ ಬೇತೆ ಬೇತೆ ಒಂಜಿ ನಮೂನೆಡ್ ಹೋರಾಟ ಉಪ್ಪೊಂದುಲ್ಲ ಆಂಡ ಮಾತೆರ್ಲ ಒಂಜೇ ಒಂದೇಟು ಉಲ್ಲೆರ್. ಎನ್ನ ಸಹೋದರಿ ಆನಂದ ಆವಡು, ನಮಕ್ ಮಧು ಆವಡು, ಮಾತೆರ್ಲ ಎಂಕುಲು ಸೌಜನ್ಯ ಹೋರಾಟಗ್ಲ ಇತ್ತಿನಕುಲು. ಇನಿ ಯಾನ್ ನಿಜವಾದ ಬರ್ರೆ ಇತ್ತಿಜಿ ತೀರಿಜಿ ಆಂಡಲ ಈ ಕ್ಷೇತ್ರ ಬರ್ಪುನ್ ಪಂಡ ಇಂಚೊಗು ನವರಾತ್ರಿಗ್ಲ ಯಾನು ಬತಿತ್ತೆ, ದುಂಬುಗ್ಲ ಯಾನ್ ಬರ್ಪೆ. ದಾಯೆ ಪಂಡ ನಿಕ್ಲೆ ಗೊತ್ತುಜ್ಜ ಗೊತ್ತುಜ್ಜಿ ಆಂಡ ಯಾನು ದುಂಬು ದುಂಬು ಬಂಗದ ಕಾಲೋಡು ಎನ್ನ ಬಾಲೆನ್ ಪತೊಂದು ಮೂಲ್ ಬಾಡಿಗೆ ಇತ್ತೆ. ಅಂಚ ಮೂಲ್ತೆ ಎಂಕ್ ಸಂಬಂಧ ಉಂಡು ಒಂದು ಸತ್ಯೊನ್ ಪನೊಂದುಲ್ಲೆ. ಅಂಚಾದ್ ನಮ್ಮ ರಕ್ಷೆದ ವಿಷಯ ಪನ್ಪ ಮಾತೆರ್ಲ ಒಟ್ಟಾದ ಬೇಲೆ ಮನ್ಪೊಡು, ರಕ್ಷೆಗ್ ಲೇಪಲ ಪನ್ಪ ಒಂಜಿ ಸಾರ ಒಂಜಿ ಎಸ್ ಒಂದೇಟ್ ದಾರೋಡು ನಮ್ಮ ಕಟ್ಟದು ಒಗ್ಗಟ್ಟಾದ ಉಪ್ಪೊಡು. ಒಂದು ಒಂದು ಇತ್ತೆ ತೂನ ಕೆಲಪ್ಪ ನಮಕ್ ಬೇಜಾರು ತೋಜುಂಡು. ಒಂದೊಂಜಿ ಖಾಲಿ ಏಪಲ ಬದದು ಬೌದ್ಧಿಕ ಪಾತೆರ್ನು ಪೋಪುನು ಪತ್ತುನು ಒಂದು ಏನು ಅತ್ತು ಆಂಡ ಒಗ್ಗಟ್ಟು ನಮ್ಮ ತೋಜುಜಿ ಕೆಲವು ಕಡೆಗೆ. ಇತ್ತೆ ನಮ್ಮ ವೇದಿಕೆ ಕುಲ್ನಕ್ಲೇನೆ ತೂನಾಗ ನಮಕ್ ನೈಜ ಹಿಂದುತ್ವವಾದಿನ ಕುಲಿಯರು, ಕೆಲವು ನೈಜತೆ ಇಜ್ಜಾಂತಿನ ಕುಲಿಯರು ನೈನ್ ತೋಜೊಂದುಂಡು. ಅಂಚಾದ ಎಂಕುಲು ಏರ್ಲ ಹಿಂದುತ್ವವನ್ನು ಬುಡ್ದು ಬೇಲೆ ಮಲ್ತಿನ ಕುಲತ್ತು ಪ್ರತಿಯೊಂಜಿ ಸಂಘಟನೆಡ್ ಬೇಲೆ ಮಲ್ತಿನಕಲೇನಿತ್ತೆ ಕೀಳ ಎರ್ಮೆ ಅದು ತೂವೊಂದಿತ್ತೇರು ಆಂಡಲ ಏರ್ಲ ಎಂಕುಲು ತಿರ್ತು ಜೈಜಿ ಸತ್ಯಣ್ಣೆ ಅವಡು ಏರ್ಲ ಅವಡು ಎಂಕುಲು ಸಮಾಜೋಡು ತಿರ್ತು ಜೈಜಿ ಎಂಕುಲೆನ ಕರ್ತವ್ಯ ಎಂಕುಲು ಮಲ್ತೊಂದುಲ್ಲ. ಹಿಂದುತ್ವ ಸಂಘಟನೆ ಪನ್ಪುನ ಅರ್ಥೋನ ಎಂಕುಲು ತೋಜ ಒಂದಿತ್ತ. ಹಿಂದುತ್ವ ಪಂಡಿ ಕೂಡಲೇ ಖಾಲಿ ಬಾಯಿದ ಪಾತ್ರದ ಹಿಂದುತ್ವ ಅತ್ತು ಆಯ್ತು ಅರ್ಥೋಲುಂಡು ಅವೇನ ಎಂಕುಲು ಮಲ್ತೊಂದು ಪೋಂದುಲ್ಲ ನನಲ ಮಲ್ತೊಂದು ಪೋಪ ಅಡ ಮಲ್ತದಿತ್ತ. ಈತ ಜನ ಮೂಲ ಉಲ್ಲಾರ್ ಏರ್ನ ಇಲ್ಲಾಡು ದಾದಾಂಡ ತೊಂದರೆ ಆನ ಜ್ಞಾನಿಡಿ ಊರಿಡೀ ನಿಕುಲ್ ಪೋದು ಸಹಾಯ ಮನ್ಪುಲೆ ಪನ್ಪುನತ್ತು ನಿಕಲ್ನ ಗ್ರಾಮಗೂ ತೊಂದರೆ ಆನಾಗ ಕನಿಷ್ಠ ನಿಕುಲು ಒಟ್ಟಾವಡು ಇದೇ ಅನ್ ಪನ್ಪುನ ಅಪ್ಪೆರಡಲ ಪನ್ಪುನು ನಿಕಲ್ನ ಗ್ರಾಮಗು ದಯಪಂಡ ಮೂಲೊಂಜಿ ಅನ್ ಗ್ರಾಮದ ವಿಚಾರುಡು ಕೇನ್ಯ ನಿಕ್ಲೆ ಒಂಜಿ ಮಾರ್ಗದ ವಿಚಾರುಡು ಯಥಾ ತೊಂದರೆ ಬತ್ತದು ಕೋರ್ಟು ಪೋದು ಇತ್ತೆ ನಿಕ್ಲೆಗ್ ಕೂಡ ಡಿಸಿನ ಆರ್ಡರ್ ಬೈದನ್ ಮೂಲೆ ಎಂಕುಲು ಮಾರ್ಗ ಮಲ್ತು ಕೊರ್ಪ ಅಂದ್ ಆಂಡ ಮಧು ಮುರಾಣಿ ಪಂಡೇರು ಆರ್ಡರ್ ಬೈದನ್ ಅಂದ್ ಯಾನ್ ನಿಕಲ್ಡ ಪನೊಂದುಲ್ಲೆ ಕೋರ್ಟು ಇನಿ ಕೂಡ ರಾಜಕೀಯ ವ್ಯಕ್ತಿನ ಕುಲಾವಡು ಬೇತೆ ಕುಲಾವಡು ಕೂಡ ಅವೇನು ಪೋದು ಸ್ಟೇಕ್ ಅಂತ ಸುಪ್ರೀಂ ಕೋರ್ಟು ಪೋಪುನ ಬದಲು ಇತ್ತೆಷ್ಟು ಉಪ್ಪುನಗನೆ ಡಿಸಿಲ ಎಡೆ ಒಲು ಉಪ್ಪುನಗನೆ ನಿಕುಲು ಮಾತೆರ್ಲ ಸೇರ್ದು ಕಾಂಕ್ರೀಟ್ ಇಜ್ಜಿಡ ಮಣ್ಣದ ಮಾರ್ಗಾಂಡಲ ಮನ್ಪುಲೆ ನಿಕಲ್ನೊಟ್ಟಿಗೆ ಬತ್ತಿ ಎದುರು ಉಂತುನಲ್ಲಿ ಯಾನು ಏರೇ ರಾಜಕೀಯ ವ್ಯಕ್ತಿ ಉಪ್ಪಾಡು ನೆಟ್ ಏರ್ಲ ಒಪ್ಪಾಡು ದಯಪಂಡ ಈತ ಹೋರಾಟ ಮಂತ ಏತೋ ವರ್ಷ ನಿಕ್ಲೆ ಮಾರ್ಗ ಏರೆ ನನಲ ಕಾತು ಕುಲೋನೋಚಿ ಐಕೋಸ್ಕರ ಪನ್ಪೆ ಈ ರಕ್ಷಾಬಂಧನದ ದಿನೋಟು ಯಾನ್ಲ ಮೂಲು ಈ ಕ್ಷೇತ್ರೋಡು ಚಾಮುಂಡಿ ಅಪ್ಪನ ಕ್ಷೇತ್ರೋಡು ಕೈ ಮುಗಿದು ನವರಾತ್ರಿ ಬತ್ತು ಕೈ ಮುಗಿದಿನಾಲು ಎನ್ನಲ ಕೆಲವು ಸಂಕಲ್ಪ ಉಂಡು ಅಂಚಾದ ಅಪ್ಪನ ಎದುರುಡು ಮಾರ್ಗ ಅಪ್ಪು ನಡಲ ಯಾನ್ಲ ಐಕೊಂಜಿ ಪಾತ್ರಧಾರಿ ಅಪ್ಪನ ಪಂಡ ಎಂಕಲ ಒಂಜಿ ಗೌರವ ಅಂದಿ ಅನ್ನೊಂದುಲ್ಲೆ.
ಉದಾರ್ ಪಂಡದು ರಕ್ಷೆ ಕಟ್ಟಲಿ.
ಹರಿ ಓಂ, ಹರಿ ಓಂ. ರಕ್ಷಾಬಂಧನದ ಬಗ್ಗೆ ನಮ್ಮ ಸತ್ಯ ಸುರತ್ಕಲ್ ಅವರು ಬಂದಿದ್ದಾರೆ. ನಮ್ಮ ಈ ಕಾರ್ಯಕ್ರಮವನ್ನು
ಪರಮ ರಕ್ಷಾಬಂಧನದ ಪರ್ವಕಾಲಡು ನಮ್ಮ ಮಾತೆರ್ಲ ಸೇರಿದ ನಮ್ಮ ಭ್ರಾತೃತ್ವದ ಸಂಕೇತ ಅಂದ ರಕ್ಷೆಗೆ ಬನ್ಪೇರು. ಮಿಗ್ದಿ ಈ ದಿನತಾನಿ ಪಲಯಗ ರಕ್ಷಣೆ ಕಟ್ಟದು ಎನ್ನ ರಕ್ಷಣದ ಜವಾಬ್ದಾರಿ ನಿನ್ನ ಬಂಡದು ನೆನೆಪಲ್ತು ಕೊರ್ಪಿನಂಚಿನ ದಿನ ಒಂದು ರಕ್ಷಾಬಂಧನಗೆ. ಉತ್ತರ ಭಾರತಡು ಈ ದಿನ ಭಾರಿ ವಿಶೇಷವಾಯಿನಂಚಿನ ದಿನ. ಪರಿಪಾಠ ಬೈದಂಡಲ ಪಲೆಯ ಓಲಿತ್ತಂಡಲ ನಾಡೊಂದು ಪೋಪಿನ ಮೆಗ್ದಿಯ ಇಜರ ಮೆಗ್ದಿಗೆ ಬರ್ರಾಜಿಂದ ಮೆಗ್ದಿ ಓಲಿತ್ತೊಳ್ಳಲ ನಾಡೊಂದು ಪೋಪಿನ ಪಲಯನಕುಲು ಈ ರಕ್ಷಾಬಂಧನದ ಆ ಒಂಜಿ ಭ್ರಾತೃತ್ವದ ಸಂಕೇತದ ಕಾರ್ಯಕ್ರಮನು ಬಾರಿ ವಿಶೇಷವಾದ ಭಾರಿ ಪೊರ್ಲುಡೈನಿ ನಡಪಾವನಂಚಿನ ದಿನ ಒಂದು. ಅಂಡ ಕೇವಲ ಒಂದು ಮೆಗ್ದಿ ಪಲಾಯನ ಸಂಬಂಧ ನಡುತ್ತ ಮಾತ್ರ ಸಂಕೇತ ಅದು ಉಪ್ಪರಬಲ್ಲಿ ಇಡೀ ಸಮಾಜ ವಾ ಒಂಜಿ ನಮ್ಮ ಹಿರಿಯರ್ನ ಕುಲು ಒಂಜಿ ನಂಗೆ ಘೋಷಣೆಯನ್ನು ಕೊರಿಯರು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧು ಒಂದು. ಅವೇ ನೆನಪಲ್ತ ಕಾಲ ಕಾಲಗೂ ನೆನಪಲ್ತ ಕೊರೋಸ್ಕರನೇ ಪರಸ್ಪರ ರಕ್ಷಣೆ ಕಟನ್ನ ಮುಖಾಂತರ ದಯಗೋಸ್ಕರ ಪರಿಚಯ ಮಲ್ತು ಕೊರ್ರೆ ಮಗಲ್ನಗಲ್ಲ ಗುರ್ತನು ಪನಂಡ ಬಂಡೇರ ಬನ್ನಾಗ ಗುರ್ತ ದಾಂತಿನಂಚಿನ ವ್ಯಕ್ತಿಗಳ ಆಯಗಲ ರಕ್ಷಣೆ ಕಟ್ಟೊಂದು ಆಯನ ಪರಿಚಯನು ಮಲ್ತೊಂದೋಲು ಭ್ರಾತೃತ್ವನು ಬುಲೆಪ ಒಂದು ಪೋಡು. ಓ ಸ್ವಾಮಿ ವಿವೇಕಾನಂದರ್ನ ಆ ಒಂಜಿ ಪಾತೆರ ಹೂವಿತ್ತಂಡೆ. ಹಿಂದೂ ಪನ್ಪಿನ ಶಬ್ದದ ಉಚ್ಚಾರೊಡದೆ ನಿನ್ನಟ ಮೇಟ್ ಆ ಒಂಜಿ ವಿದ್ಯುತ್ ಸಂಚಾರ ಆಯ್ಲೆ ಕಾಪುಂಡ. ಈ ಜಗತ್ತದ ವಾ ಮೂಲೆಡಿತ್ತಿನಂಚಿನ ವ್ಯಕ್ತಿಯ ಹಿಂದೊಂದು ಆಯ್ಸಾತಿಗೆ ಆಯನಗ ಆಯನ ತೊಂದರೆ ಆಯಗ ಆಯನ ಅನ್ಯಾಯ ಅವು ನಿಕ್ಕಾಯನ ಅನ್ಯಾಯ ಪಂಡದು ಇನ್ನೊಂದು ಈ ಬದುಕುವನ ಆನಿ ಮಾತ್ರ ಇವರು ನಿಜವಾಯಿನ ಹಿಂದೂ ನಿಜವಾಯಿನ ಹಿಂದೂ ಪನ್ಪಿನ ಪಾತ್ರ ಹೂವಿತ್ತಂಡು ಅವಿನ ಅಪಗಪಗ ನೆನಪಲ್ತ ಕೊರ್ರೋಸ್ಕರನ್ನೇ ರಕ್ಷಾಬಂಧನನ್ನು ಓ ಮಿಗ್ದಿ ಪಲಾಯನ ಭ್ರಾಂತದ ಸಂಕೇತ ಆದಿತ್ತಂಡು. ಅವನ ಪ್ರತಿಯೊಂದು ಹಿಂದೂ ಕುಡೋರಿಯ ಹಿಂದೂಗೂ ರಕ್ಷಣೆ ಕಟನ್ನ ಮುಖಾಂತರ ಬಾಂಧವ್ಯನು ಕುಡಾತ ಗಟ್ಟಿ ಮಲ್ತೊಂದು ಕುಡಾತ ಬುಲೆಪ ಒಂದು. ಲಂಕ ಹಿಂದುಲೆ ಗುಪ್ಪನ ಒಂಜೇ ಒಂಜಿ ದೇಶ ಭಾರತ. ಆ ಭಾರತನು ಓರ್ಪುನ ಭಾರತೀಯತೆನು ಓರ್ಪುನ ಆ ಭಾರತನು ಕುಡೊಂದು ಸರ್ತಿ ಜಗದ್ಗುರು ಭಾರತ ಆದ ಮಲ್ಪನಂಚಿನ ಸಂಕಲ್ಪನು ಗಟ್ಟಿ ಮಲ್ತೊನ್ನ ಆ ಭಾವನೆಯನ್ನು ನಮ್ಮ ಉಲೈಡ್ ಜಾಗೃತ ಮಲ್ಪನಕ್ಕೋಸ್ಕರನೇ ರಕ್ಷೆನು ರಕ್ಷಾಬಂಧನದ ಈ ಕಾರ್ಯಕ್ರಮನು ಪ್ರತಿಯೊಂದು ಕಡೆಟ್ಲ ಸಂಘ ಪ್ರಾರಂಭ ಮಲ್ತಂಡು ಆ ಚಿಂತನೆ ಹಿಂದುತ್ವದ ಚಿಂತನೆ ಬುಲೆ ಒಂದು ಬತ್ತಿನಂಚಿನ ಪ್ರತಿಯೊಂದು ಸಂಘ ಸಂಸ್ಥೆಯಲ್ಲೂ ಸಂಘಟನೆಯಲ್ಲೂ ಅವೇನು ಬುಲೆಪ ಒಂದು ಇನಿ ಆಚರಣೆ ಮಲ್ತೊಂದಿನಿ ಬರೊಂದುಂಡು. ಶ್ರೀರಾಮ ಸೇನದ ದಕ್ಷಿಣ ಕನ್ನಡ ಜಿಲ್ಲೆದ ಐತ ನೇತೃತ್ವಡು ಕುಳಾಯ್ದ ಈ ಭಾಗೋಡಿನ ರಕ್ಷಾಬಂಧನದ ಕಾರ್ಯಕ್ರಮ ಇನಿ ಆ ಒಂದುಂಡು ನಡತೊಂದುಂಡು. ಹಿಂದೂ ಸಮಾಜದ ರಕ್ಷಣೆ, ಈ ದೇಶದ ರಕ್ಷಣೆ ವಾರೀತಿ ಆವಡು ಪನ್ಪಿನಂಚಿನ ಭಾವನೆ ಕೆಲವರ ಮನಸ್ಸುಡುಪ್ಪು. ಒಂಜಿ ನೇರವಾದ ತೋಜುನಂಚಿನ ಆಕ್ರಮಣ ನಮ್ಮ ಕಣ್ಣೆದು ನಿನ್ ತೋಜೊಂದುಂಡು. ಆ ಆಕ್ರಮಣದ ವಿರುದ್ಧನೇ ಒಂಜಿ ರೀತಿ ಹಿಂದೂ ಸಮಾಜ ಸಂಘಟಿತ ಒಂದು ಕರೀನ 15 ವರ್ಷದಿಂಚ ನಿರಂತರವಾದ ಹೋರಾಟವನ್ನು ಮಲ್ತೊಂದು ಬರೊಂದುಂಡು.
ಮತಾಂತರದ ಆಕ್ರಮಣೊಪ್ಪು, ಭಯೋತ್ಪಾದನದ ಆಕ್ರಮಣೊಪ್ಪು, ವಿದೇಶಿ ಆಕ್ರಮಣ, ವಿದೇಶಿ ಷಡ್ಯಂತ್ರಲುಪ್ಪು. ಈ ವಾವಂಜಿ ಷಡ್ಯಂತ್ರಲು ವಾವಂಜಿ ಹಿಂದೂ ವಿರೋಧಿ, ಈ ದೇಶ ವಿರೋಧಿ ಚಟುವಟಿಕೆ ಒಂದುಂಡು ಕನ್ನೆದುರು ನಂಗೆ ತೋಜೊಂದುಂಡು ಸ್ವಾತಂತ್ರ್ಯ ಪೂರ್ವಡ್ಲ ನಡೆದಿತ್ತಂಡು ಅವೆನೇ ಪತ್ತೊಂದು ಹೋರಾಟನು ಮಲ್ತೊಂದು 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 ಬತ್ತ ನಮ್ಮ ಹಿರಿಯರ ನಕಲಿ ಈ ನೆಲದ ಸಂಪ್ರದಾಯ ನಾವು, ಈ ದೇಶದ ಸಂಪ್ರದಾಯ ನಾವು ಇನಿ ಮುಟ್ಟ ಎಡ್ಡೆ ವಿಚಾರದ ವಿರುದ್ಧ ಆಪಿನ ಒವೇ ಆಕ್ರಮಣನು ತಡೆತದ ಉಂತಾದಿನಂಚಿನ ದೇಶ ಇತ್ತು ನಾವು ಭಾರತ ಮಾತ್ರ ಅಂದು ಪನ್ಪೇರು. ಪನ್ನಗ ಭಾರತದ ಬಗ್ಗೆ ಪಂಡೇರು ಎಂಚ ನಮ್ಮ ಹೋರಾಟ ಮಲ್ತ ಅಂದು ಪನ್ನಾಗ ಅಗ್ರತ ಚತುರೋ ವೇದಾಹ ಪೃಷ್ಠತ ಶಶರಂದನು ಇದಂ ಬ್ರಾಹ್ಮಂ ಇದಂ ಕ್ಷಾತ್ರಂ ಶಾಪಾದಪಿ ಶರಾದಪಿ ಎಂದು ಪಂಡೇರು. ಎದುರುಡು ನಾಲು ವೇದಲ್ನ ಕೈಟು ಪತ್ತಂದ ನಮ್ಮ ಧರ್ಮದ ಅಕಸ್ಮಾತ್ ಇನಿ ಕೇರಳೋಡು ಹಿಂದುತ್ವ ಅಂದು ಪನ್ಪಿನ ಉರಿದನಂದಾಂಡ ಹಿಂದೂ ಸಮಾಜ ಇನಿಕಲ 45% ಉರಿದನಂದಾಂಡ ಐಕ ಕಾರಣಕರ್ತರು ಉರಿಯೇ ಉರಿ ವ್ಯಕ್ತಿ ಅವು ಬ್ರಹ್ಮರ್ಷಿ ನಾರಾಯಣ ಗುರುಕುಲ, ಬ್ರಹ್ಮರ್ಷಿ ನಾರಾಯಣ ಗುರು. ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರನ್ನು ಪನೊಂದು ಓ ಒಂದೇ ಸ್ಪೃಶ್ಯ ಅಸ್ಪೃಶ್ಯ ಮೇಲು ಕೀಳು ಪನ್ಪಿನ ನೀತಿದ ಕಾರಣದೋಸ್ಕರ ಇಡೀ ಹಿಂದೂ ಸಮಾಜಕ್ಕೆ ಹಿಂದೂ ಸಮಾಜ ಅರ್ಧ ಹಿಂದೂ ಸಮಾಜ ಸ್ವಾಭಿಮಾನಡು ಬದುಕೊಡುಂದಾಂಡ, ಮರ್ಯಾದೆಡು ಬದುಕೊಡುಂದಾಂಡ, ಮಾನ ಮುಚ್ಚದು ಬದುಕೊಡುಂದಾಂಡ ಮುಸಲ್ಮಾನರಾದ ಕ್ರಿಶ್ಚಿಯನರಾದ ಮತಾಂತರಾಪಿನಂಚಿನ ಕಾಲಘಟ್ಟ 150 ವರ್ಷದ ಪಿರೌಡು ನಿರ್ಮಾಣ ಆದಿತ್ತಂಡೆ. 150 ವರ್ಷದ ಪಿರೌಡು ನಿರ್ಮಾಣ ಆದಿತ್ತಂಡೆ. ದಾಯಗೋಸ್ಕರ ಆಂಡವಲು ಜಾತಿದ ವಿಷಬೀಜದ ಜಾತಿದ ವ್ಯವಸ್ಥೆ ಈ ಮಟ್ಟಗೊಬುಲೆದಿತ್ತಂಡೆ. ದೇವಸ್ಥಾನದ ಉಲೈ ಪ್ರವೇಶ ಬುಡ್ಲೆ ದೇವಸ್ಥಾನದ ಎದುರ್ದ ಬಾಕಿಲ್ದ ಎದುರ್ದ ರಸ್ತೆಗಳ ಸಮೇತ ಹಿಂದುಳಿದ ವರ್ಗದ ಕ್ಲೆಗೆ ದಲಿತ ಸಮಾಜದ ಬಂಧುಲೆಗೆ ನಡಪರ ಅವಕಾಶ ಇತ್ತಜಿ. ಮಿತ್ತ ಜಾತಿಯ ಕುಲು ಬತ್ತೇರಿಂದಾಂಡ ಸೊಂಟೊಡ್ದ ಮಿತ್ತೆ ಪುಂಜೋಲೆಗೆ ಮೇಮುಚಿದ ಸಾದಿ ನಡಪರ ಅವಕಾಶ ಇತ್ತಜಿ ದಲಿತ ಸಮಾಜದ ಬಂಧುಲೆಗೆ. ಪುನದೆಪ್ಪಡುಂದಾಂಡ ತೆರಿಗೆನು ಕೊರಡು, ಬಾಲೆಗೆ ಬಡವನು ಕೊರಡುಂದಾಂಡಲ ತೆರಿಗೆನು ಕೊರಡು. ಈ ಸ್ಥಿತಿಟು ವಾವಂಜಿ ಹಿಂದುಳಿದ ವರ್ಗದ ಸಮಾಜದ ಬಂಧುಲು ಬದುಕೊಂದಿತ್ತೇರೆ. ಮತಾಂತರಾದ ಕ್ರೈಸ್ತರ ಮುಸಲ್ಮಾನರ ಆಯರಂದಾಂಡ ಮಂದಾನೆ ದೇವಸ್ಥಾನದ ಬಾಕಿಲ್ದಿದ್ರದ ರಸ್ತೆಡಾಗ ನಡಪರ ಅವಕಾಶ ಇತ್ತಂಡೆ, ಮಾನ ಮುಚ್ಚೊಂದು ಬದುಕರ ಅವಕಾಶ ಇತ್ತಂಡೆ. ಆ ಅವಕಾಶಗೋಸ್ಕರನೇ ಆನ್ಯ ದಿನಟು ಒಂಜಾತ ಜನ ಮತಾಂತರ ಒಂದು ಪೋಯರು ತೂವೊಂದು ತೂವೊಂದು ಪೋಂದಿತ್ತು ಲೆಕ್ಕನೆ ಆ ಸಮಾಜದ ಸಂಖ್ಯೆ ಬುಲೆ ಒಂದು ಪೋಂಡು. ಬ್ರಹ್ಮಶ್ರೀ ನಾರಾಯಣ ಗುರುಕುಲು ಎರೆಗು ದೇವಸ್ಥಾನದ ಪ್ರವೇಶಕ್ಕೆ ಅವಕಾಶ ಇತ್ತಜ ಆ ಬಂಧುಲೆಗೆ ದೇವಸ್ಥಾನ ಕಟ್ಟದು ಕೊರದು ದೇವಸ್ಥಾನದ ಪ್ರವೇಶಕ್ಕೆ ಅವಕಾಶ ಮಲ್ತು ಕೊರ್ರಿ ಮಾತ್ರ ದೇವರನ್ನ ಪೂಜೆ ಮಲ್ಪನ ವ್ಯವಸ್ಥೆಯನ್ನು ಅವನ ನಿರ್ಮಾಣ ಮಲ್ಪಾದು ಕೊರದು ಆ ಸಮಾಜದ ಬಂಧುಲೆಗೆ ಧೈರ್ಯನ ದಿಂಜಾದ ಹಿಂದೂ ಸಮಾಜ ಹಿಂದುತ್ವದ ಪುದರಡೆ ಕೂಡ ಉಂತರ ಅವಕಾಶ ಮಲ್ತು ಕೊರ್ನಂಚಿನ ಸಂಸ್ಕೃತಿ ಆಧಾರದ ಮಿತ್ತ ನಡತನಂದಾಂಡ ಯಾನಲಾ ಬ್ರಹ್ಮ ಆದುಲ್ಲ ಈಲಾ ಬ್ರಹ್ಮ ಆದುಲ್ಲ ಇಡೀ ಜಗತ್ತು ಬ್ರಹ್ಮಮಯ ಆದುಂಡು ಪಂಡದ ಒವೆನು ವೇದ ಪಂಡಿತ್ತಂಡೆ. ಜನ್ಮತೆ ಜಾಯತೆ ಜಂತವಃ ಕರ್ಮತೆ ಜಾಯತೆ ದ್ವಿಜಃ ಅಂದ ಪನ್ಪಿನ ಪಾತೆರುನು ಅವೇ ವೇದ ಕುಡನ್ ಸರ್ತಿ ಸ್ಪಷ್ಟವಾದ ಬಂದಿತ್ತೇರು. ಅವೇನೆ ಆದಿಶಂಕರಾಚಾರ್ಯರು ಆಜಿ ವರ್ಷದ ಪ್ರಾಯೋಡು ಸನ್ಯಾಸವನ್ನು ಸ್ವೀಕಾರ ಮಲ್ತೊಂದು ಇಡೀ ದೇಶವನ್ನು ತಿರುಗೊಂದು ಬೌದ್ಧ ಧರ್ಮದ ಆಕ್ರಮಣದ ಆ ಕಾಲೋಡು ಅಲ್ತಡದ ಬೌದ್ಧರಾದ ಮತಾಂತರ ಹೊಂದಿತ್ತಿನ ಹಿಂದೂ ಸಮಾಜನ ಉರ್ಪೋಡು ಬಂಡು ಇಡೀ ದೇಶವ್ಯಾಪಿ ತಿರುಗೊಂದು ಪೋಯಿನ ಪಗ ಕಾಶಿಡು ಗಂಗೆಡು ಮೀದು ಅವಳು ದೇವರನ್ನ ಪೂಜೆ ಮಲ್ಪರಂದು ಪಿದ್ದಡ್ನಾಗ ಶಿಷ್ಯರ್ನ ಕುಲಿ ದೊಡ್ಡ ಬೊಬ್ಬೆ ಪಡೋದು ಪೋಂದಿತ್ತೀರ್ಗೆ. ಮಡಿ ಮಡಿ ಮೈಲಿಗೆ ಬರಿಕು ಬೋಲಿ ಸಾದಿ ಬುಡ್ಲೆ ಗುರುಕುಲು ಮೀದು ಬರೋ ಶುದ್ಧೋಡು ಬರೋಂದುಲ್ಲೇರೆ ಸಾದಿ ಬುಡ್ಲೆ ಎಂದು ಪಂಡು ಶಿಷ್ಯರ್ನ ಕುಲು ಬೊಬ್ಬೆ ಪಾಡೊಂದು ಪೋನಾಗ ಸ್ಮಶಾನೋಡು ಪುನಃಪತ್ತಾವನಂಚಿನ ವ್ಯಕ್ತಿನ ರೂಪೊಡಿತ್ತಿನಂಚ ದೇವರು ಬತ್ತಿ ಎದುರುತ್ತಿರ್ಗೆ. ಚಾಂಡಾಲ ಅಂದು ಪನ್ಪೆರೆ. ಆ ಚಾಂಡಾಲ ಸ್ವರೂಪಡು ಬತ್ತದು ಆದಿಶಂಕರಾಚಾರ್ಯರ ಶಿಷ್ಯರ್ನ ಕಲ ಸಾದಿ ಗಡ್ಡ ಅಂತಂದಿತ್ತೇರಿಗೆ. ಶಿಷ್ಯರ ಕೂಡ ಜೋರಡ ಬೊಬ್ಬೆ ಆಡಿಯವರಿಗೆ ಬರಿಕು ಬೋಲೆ ಮಡಿ ಮೈಲಿಗೆ ಹಾಪಡು ಬಡಿಕು ಬೋಲೆ ಎಂದು ಪನ್ನಾಗ ತೆಲ್ತೊಂದು ಚಾಂಡಾಲ ರೂಪೊಡಿತ್ತಿನಂಚಿನ ದೇವರು ಕೇನುವೇರಿಗೆ ಎರೆಗು ಮಡಿ ಒಯ್ಕು ಮಡಿ ಎರೆಗ ಮೈಲಿಗೆ ಆಪಿನಿ ಒಯ್ಕು ಮೈಲಿಗೆ ಆಪಿನಿ ಸುರೂಟು ಬೋದು ನಿಕಲ್ನ ಗುರುಕುಲ್ಡ ಕೇಲ್ನೆ. ಎಲ್ಲು ಮಾಸ ಇತ್ತಿನಂಚಿನ ಆ ಚರ್ಮದ ಪೊದಿಕೆತ್ತಿನಂಚಿನ ಈ ಜೀವಗು ಮಡಿ ಮೈಲಿಗೆ ಆಪಿನ ಅತ್ತೈತ ಉಲಾಡುಪ್ಪನ ಆತ್ಮಗು ಮಡಿ ಮೈಲಿಗೆ ಆಪಿನ. ಆದಿಶಂಕರಾಚಾರ್ಯರಿಗೆಲ್ಲ ವರ ಅಂದಾಜ ಪೂಜೆಗೆ ಕುಡನ್ಸರ್ತಿ ಚಾಂಡಾಲ ರೂಪಡಿತ್ತಿನ ಭಗವಂತ ಕೊಯ್ನ ಪಗ ಅಪಗರೆ ಜ್ಞಾನೋದಯ ಆಪುನಿಗೆ. ಎರೆಗು ಮಡಿ ಒಯ್ಕು ಮಡಿ ವಾದೇಹಗು ಮಡಿ ವಾದೇಹಗು ಮೈಲಿಗೆ ಈ ಶರೀರಗು ಮಡಿ ಮೈಲಿಗೆ ನಾನೆತ್ತ ಒಯ್ತ ಉಲಯದ ಆತ್ಮ ಅಂದು ಪನ್ಪ. ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನಚೈನಂ ಕ್ಲೇದಯಂತ್ಯಾಪೋ ನಾ ಶೋಷಯತಿ ಮಾರುತಃ ಅಂದು ಪನೊಂದು. ಓವೇನು ಕಡುಗೋಲು ತುಂಡು ಮಲ್ಪರೆ ಸಾಧ್ಯಜ್ಜಿ, ತೂ ಪೊತ್ತಾವರೆ ಸಾಧ್ಯಜ್ಜಿ, ನೀರುಗವು ಚಂಡ್ಯಾವರೆ ಸಾಧ್ಯಜ್ಜಿ, ಗಾಲ್ಯವೇನು ರಟ್ಟಾದು ಪೋರೆ ಸಾಧ್ಯಜ್ಜಿ ಬಂಪಿನ ಆ ಆತ್ಮನೊಂದು ಬಂಡೇರು. ಪ್ರತಿಯೊಂದು ಮನುಷ್ಯನ ಮಾತ್ರತ್ತು ಅಣುರೇಣು ತೃಣಕಾಷ್ಟಡು ಕಲ್ಲಡು ಮಣ್ಣಡು ಚರಾಚರ ವಸ್ತುಲೆಡು ಜೀವಜಂತುಲೆಡು ಪ್ರತಿಯೊಂಜೆಟ್ಲ ಉಪ್ಪರಂಚನ ಆ ಭಗವಂತೆ ಆತ್ಮಸ್ವರೂಪಿ ಭಗವಂತೆ. ಓವೇನು ಈ ನಿಖಲ ಪೂಜೆ ಅನಾಗ ಪೂಜೆ ಆಯ್ಬಕ್ಕ ಭಟ್ರು ಪ್ರಾರ್ಥನೆ ಮಲ್ಪನಾಗ ಪನ್ಪೇರು. ಶನ್ನೋ ಅಸ್ತು ದ್ವಿಪದೇ ಶಂ ಚತುಷ್ಪದೇ. ರಡ್ಡು ಕಾರದ ವ್ಯಕ್ತಿಲ್ನಕ್ಲೆಗಲ ಎಡ್ಡಾವಡು ನಾಲ್ಕು ಕಾರದ ಎಕ್ಕಲ ಎಡ್ಡಾವಡು ಭಗವಂತ ಎಡ್ಡೆನ್ ಮಲ್ಪಡು. ಭಗವಂತನ್ ನಮ್ಮ ಕಲ್ಲಡು ಮಣ್ಣುಲೆಡು ಒಂದು ಅಣುರೇಣು ತೃಣಕಾಷ್ಟಡು ಚರಾಚರ ಜೀವಜಂತುಲೆಡು ಪ್ರತಿಯೊಂಜಿನಿಟ್ಲ ನಮ್ಮ ನೀರಿಡ್ಲ ದೇವಿರಂತುಯ್ಯ ಪೆತ್ತೊಡ್ಲ ನೀರಿನ ದೇವಿರಂತುಯ್ಯ ನಾಯಿಡ್ಲ ದೇವಿರಂತುಯ್ಯ ಪ್ರತಿಯೊಂಜೆಲ್ಲ ಪೂಜೆ ಮಲ್ಪರ ಕಲ್ಪಾಯ ಪಶುಕ್ಲೆಗೆ ಪಕ್ಷಿಲೆಗೆ ಪ್ರಾಣಿಲೆಗೆ ಹಿರಿಯರ್ನಕ್ಲೆ ನಂಗೆ ಕಲ್ಪಾದ ಕೊರ್ ನಿಂಚಿನಂದಕ್ಕೆ ಎನ್ನಾಗ ಇಲ್ಲಡ ಮಲ್ತಿನ ಅಡಿಗೆ ನಮ್ಮ ತಿನ್ಪಿನೇಡು ದುಂಬು ಒಂಜ ಪಿಜಿನ್ಲೆಗ ಪ್ರಾಣಿಲೆಗ ಪಕ್ಷಿಲೆಗ ತಿಂಡ ಒಂಜಾತ ಪಿದೈನ್ ಪಾಡ್ಲೆ.